ಯಾಕ ಇವಳು ಮಕ ಊದಿಸ್ಕೊಂಡು ಓಡಾಡ್ತಾ ಇದ್ದಾಳಲ್ಲ? ಏ ಪುಣ್ಯ, ಪುಣ್ಯ, ಪುಣ್ಯ! ಏನಜ್ಜಿ? ಯಾಕಮ್ಮ, ಯಾಕನ ಮಕ ಊದಿಸ್ಕೊಂಡು ಹಂಗೋದ ಓಡಾಡ್ತಾ ಇದೆಯಾ? ಮಾತಾಡ್ಸಿದ್ರು ಮಾತಾಡಲ್ಲ. ಯಾಕಮ್ಮ, ಏನಾಯ್ತು? ಯಾಕೂ ಇಲ್ಲ, ಹೇಳು. ಅಲ್ಲ, ಯಾಕ ನೀನು ಸಿಟ್ಟು ಮಾಡ್ಕೊಂಡಿದ್ಯಾ ಎಂಬುದು ಗೊತ್ತು. ಯಾಕ ಬೆಳಗ್ಗೆಯಿಂದನ ನಿನ್ನ ಮಕ ನೋಡಿದ್ರೆ ನನಗೆ ಗೊತ್ತಾಗ್ತೈತೆ. ಯಾಕಮ್ಮ, ಯಾಕೆ ಸಿಟ್ಟು ಮಾಡ್ಕೊಂಡಿರೋದು? ಯಾಕಂದ್ರೆ ಹೇಳು, ಯಾಕಂತ. ಇನ್ನೇನು, ಆ ಸ್ನೇಹ ಅಕ್ಕನ ಮಾತಾಡ್ಸಲ್ಲ ಅಮ್ಮಂಗಿದ್ರಿ. ಬತ್ತಿದಂಗೆನೆ ಎಷ್ಟು ಆಸೆ ನೋಡು ನಿಮಗೆ, ಎಷ್ಟು ಆಸೆ ಅವ್ರ ಮೇಲೆ. ನಾವು ಇಲ್ಲೇ ಇದ್ದು ನಾನು ನೋಡ್ಕೊಂಡ್ರು ನಿನಗೆ ನನ್ನ ಮೇಲೆ ಆಸೆ ಇಲ್ಲ ಕಣಜ್ಜಿ. ನಿನಗೆ ಅವ್ರ ಮೇಲೇ ತುಂಬ ಆಸೆ. ಅವರು ಮಾಡಿರೋ ಇದಕ್ಕೆ ಇನ್ನೊಬ್ರು ಯಾರನ್ನ ಆಗಿದ್ರೆ ಮನೆಯಾಕೆ ಬಿಡಿಸ್ಕೊಂತಿರ್ಲಿಲ್ಲ. ನಮ್ಮ ಮನೆಯಾಕೆ ಬರ್ಬೇಡ ಅಂತ ಹೇಳಿ ಹೇಳೋರು. ನೀನು ನೋಡಿದ್ರೆ ಇನ್ನೂ ಅವ್ರನ್ನ ಮನೆಯಾಕೆ ಬಿಡಿಸ್ಕೊಂಡು ಏನಂಗೆ ಸ್ನೇಹಮ್ಮ ಸ್ನೇಹಮ್ಮ ಅಂತೀಯ. ನನಗೆ ಭಾಳ ಸಿಟ್ಟು ಬರುತ್ತೆ. ಬೇಡ ಅಂತ ಯೋಚಿಸಂತ ಹಂಗೆ ಇರೋಕ್ಕಾಗುತ್ತೆ? ನಿಂದೆ ಒಂದು ಕತಿಯಮ್ಮ. ಹಂಗೆ ಇರೋಕ್ಕಾಗುತ್ತೆ ಹೇಳು? ಮಾತಾಡಿಸ್ಲೇಬೇಕಮ್ಮ. ನಮ್ಮರು ತಮ್ಮರು ಅಂಬೋದು ಇರುತ್ತಲ್ಲ, ಮಾತಾಡಿಸ್ಲೇಬೇಕು. ಮಾತಾಡಿಸ್ಲಿಲ್ಲ ಅಂದ್ರೆ ಅದು ಹೆಂಗಾಗುತ್ತೆ ಹೇಳು? ನೀನೊಬ್ಳು. ನಾನು ಮಾತಾಡ್ಸೋದಾದ್ರೆ ನಿಮ್ಮ ಮನೆಯಾಗ ಇರೋದೇ ಇಲ್ಲ ಕಣಜ್ಜಿ. ಆ ಅಕ್ಕಯ್ಯ ಬರಬಾರ್ದು. ಆ ಅಕ್ಕ ಎಷ್ಟು ಕೆಟ್ಟದ್ದು ಮಾಡೈತಿ ಮನೆಯಾಗೆ ಗೊತ್ತೇ? ನೋಡಕ್ಕೆ ಮಾತ್ರ ಹಂಗೈತೆ, ಆ ಅಕ್ಕ ಇಂತ ಬರೀ ಕೆಟ್ಟ ಬುದ್ಧಿನೇ ಇರೋದು. ಏ, ಕೆಟ್ಟ ಬುದ್ಧಿ ಅಂತ ಅದು ಯಾಕೆ ಹಂಗಂತೀಯ? ಏನೋ ಅವಾಗ ಅವಳ್ದು ಒಂದು ಗಳಿಗೆ. ಅವಾಗ ಯಾಕೆ ಗ್ರಾಚಾರ ಸೆನಕ್ಕಿರ್ಲಿಲ್ವೋ ಏನೋ, ಟೈಮ್ ಸೆನಕ್ಕಿರ್ಲಿಲ್ಲ ಏನೋ, ಯಾಕ ಹಂಗೆ ಆಡಿಲ್ಲ. ಇವಾಗ ಹೇಳ್ದಂಗೆ ಕೇಳ್ಕೊಂಡು ಐದಾಳೆ. ಹೆಂಗೆ ಮನೆಯಾಗೆಲ್ಲನ ಬದುಕು ಮಾಡೋದು, ಎಲ್ಲ ಮಾಡೋದು ಮಾಡ್ತಾಳೆ. ಇವಾಗ ಬುದ್ಧಿ ಬಂದೈತೆ ಕಣೆ, ಹಂಗೆ ಮಾತಾಡಬಾರ್ದು ಪುಣ್ಯ. ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ. ಯಾರಿಗೆ ಆಗಲಿ ಹಂಗೆ ಮಾತಾಡಕ್ಕೆ ಹೋಗ್ಬಾರ್ದು ನೀನು. ಸುಮ್ಮನೆ ಮಾತಾಡ್ತೀಯ. ಯಾಕೆ ಅಂತಮ್ಮ, ಯಾತಮ್ಮ ಮಗಳು ಹೇಳ್ತಾಳೆ. ಅಲ್ಲ ನೋಡಕ್ಕ, ಆ ಸ್ನೇಹಮ್ಮ ಬಂದಿತ್ತು ಅವ್ರ ಅಮ್ಮರ ಮನೆಗೆ. ಅದಕ್ಕೆ ಎದ್ದಾಗ ಬಂದಿತ್ತು. ಇರಮ್ಮ, ಒಂದೆರಡು ದಿನ ಇದ್ದೋಗ್ಮಂತೆ ಅಂದೆ ನಾನು. ಅದಕ್ಕೆ ನೀನು ಯಾಕೋ ಇರು ಅಂತೆ, ಅವಳು ಬಂದ್ರೆ ಸಹಿಸ್ಕೊಂಬಲ್ಲ ಇವಳು. ಹಿಂಗೆ ಆಡ್ತಾಳೆ. ಅವಳು ಯಾಕೆ ಇಲ್ಲಿ ಇರಿಸ್ಕೊಂಬದು ಅಂತಾಳೆ. ಇರಿಸ್ಕೊಂಬಂದಂಗೆ ಇರ್ತಾರೆ, ನಮ್ಮೊಂದು ಮಾತು ಹಂಗೆ ಅಂತಾರೆ. ಇರಮ್ಮ ಇರಮ್ಮ ಅಂತೇಳಿ ಒಂದು ಮಾತು ಅಂದೆ ಅಂತಾರೆ. ನೀ ಇಲ್ಲಿ ಬರ್ಬೇಡ ಕಣಮ್ಮ ಅಂತ ಹೇಳಿ ಸಡನ್ನಾಗಿ ಹೇಳೋಕ್ಕಾಗುತ್ತೆ? ಇವಳಂತೆ ಕತೆ ಕಟ್ಕೊಂಡ್ರೆ ಅಷ್ಟೇನಿ. ಏನೋ ಬಂದಳು ಬಿಡ ಮತ್ತ. ಹಿಂಗ ಬಂದಿರೋರ್ನ ಹಗ್ಲೆಲ್ಲ ಹಂಗೆ ಅಂಬಕ್ಕಾಗಲ್ಲ. ಹಗ್ಲೆಲ್ಲ ಹಂಗೆ ಅಂದ್ಲು ಬಾರ್ದು, ಅವ್ರ ಮನ್ಸಿಗೆ ಬೇಜಾರಾಗುತ್ತೆ. ಅವಳು ಬದಲಾಗಿ ಅವಳೆ ಹೆಂಗ ಚೆನ್ನಾಗಿದ್ದಾಳೆ ಬಿಡತ್ತ ಅಂತ ಹೇಳಿ, ಏನೋ ಖುಷಿ ಮನೆ ಬಾಗ್ಲಿಗೆ ಬಂದವಳಲ್ಲ ಮಾತಾಡ್ಸೋಣ ಅಂತೇಳಿ ಮಾತಾಡ್ಸಿರೋದು. ಬಂದಳ, ರಮ್ಮೆ ಕರ್ಕೊಂಬಂದವಳೆ, ಐದಾಳತ್ತ. ಇನ್ನೇನು ಮಾಡೋದು? ಹೆಂಗ ನಾವು ಹುಡುಗರು ಪಡುಗರು ಆದ್ರೆ ಸಾಕು, ಹೆಂಗತ್ತ ಒಂದೆರಡು ದಿನ ಚೆನ್ನಾಗಿ ಇಟ್ಕೊಂಡು ಹೋಗ್ತಾಳೆ ಅಂತ ಹೇಳಿ ನಾವು ಕರ್ಕೊಂಬಂದವಳೆ ಅಂತ ಅನ್ಕಂಡ್ವಿ. ಅವಳು ಕರ್ಕೊಂಬಂದವಳು ಕಾಲಮ್ಮ ಹೋಗಿ. ಏ, ಬುದ್ಧಿ ಕಲ್ಕೊಂಬಿಲ್ಲ ಅಂದ್ರೆ ಬೇಡ. ಹಂಗೆ ಹಾಳಾಗಿ ಹೋಗ್ತಾರೆ ಅಷ್ಟೇನೆ. ಸುಮ್ಮನೆ ಯಾರಿಗೂ ಹೇಳಕ್ ಹೋಗ್ಬಾರ್ದು, ಕೈ ಬಿಟ್ಬಿಡ್ಬೇಕು. ಸುಮ್ಕಿರಮ್ಮ, ನಿನ್ಗೆ ಯಾಕೆ ಪುಣ್ಯ, ಅದು ಯಾಕೆ ಬೇಜಾರು ಮಾಡ್ಕೊಂತೀಯ? ಲಸ್ಮಕಯ್ಯ, ನನಗೆ ನೋಡ್ಕ್ಯಾಮರೆಲ್ಲ ನಾವು ನೋಡ್ಕೊಂತೀವಿ, ನಾವು ನೋಡ್ಕೊಂತೀವಿ ಅಂಬದೆ. ಏಳು ಬಾಯಾಗೂ ಅದೇ ಬತ್ತೈತೆ. ನಾನು ನೋಡ್ಕೊಂತೀನಲ್ಲ ಅಜ್ಜಿ, ನಾನು ನೋಡ್ಕೊಂತೀನಿ. ಅವಳ್ಯಾಕೆ ಬರ್ಬೇಕು ಸ್ನೇಹ ಇಲ್ಲಿಗೆ? ಹಂಗೆ ಕೇಣಿ ಸಾಣಿ ಯಪ್ಪ, ಬೇಡ ಕಣಮ್ಮ ತಾಯಿ. ಇವ್ರಿವ್ರಿಗೆ ಆಗಲ್ಲ, ಇವ್ರಿವ್ರಿಗೆ ಆಗಲ್ಲ. ಎಂಥ ಸನಕ್ಕೆಲ್ಲ ಹೊಂದಾಣಿಕೆಯಿಂದನೇ ಹೆಂಗಿರ್ಬೋದು.
ಇರೋ ಸುದ್ದಿ ಇಲ್ವಲ್ಲ, ಎಲ್ಲರೂ ಸೇನಕ್ಕಿರ್ಬೋದಮ್ಮ. ಏನೋ ಮನೆ ಮೇಲೆ ಬಂದೆ ಬತ್ತಾವ ಕಾಣ್ಸಂತಮ್ಮ. ನೆಲ ಅಂತ ಒಳ್ಳೇದು ಕೆಟ್ಟದ್ದೆಲ್ಲ ಇದ್ದರೆ. ಬರೇ ಒಳ್ಳೇದಾದರೆ ಅದು ಒಂದು ಇದು ಅನ್ನಿಸ್ಕೆಮಲ್, ಒಂದು ಸಂಸಾರ ಅಂತ ಅನ್ನಿಸ್ಕೆಮಲ್, ಒಂದು ಸಂಬಂಧ ಅಂತ ಅನ್ನಿಸ್ಕೆಮಲ್. ಯಾರಾಗೆ ಆಗಲಿ ಮೂಗು ಮಷಿನ್ ತಿರ್ಕೊಂಡಿರ್ತಾರೆ. ಇವಾಗ ಒಂದೆರಡು ದಿನ ಶಿಲ್ಪಿ ನಮ್ಮಳು ನೋಡವಾಗ ಒಟ್ಟು ನಮ್ಮ ಮೇಲೆ ನಿಗ್ರು ಮಾಡಿದ್ಲು, ಸಡ ಮಾಡಿದ್ಲು. ಕೊನೆಗೆ ನಾವು ಆಸ್ಪತ್ರೆ ಕರ್ಕೊಂಡು ಹೋಗಿ ಸ್ಯಾನಕ್ಕೆ ಮಾಡಿಸಿ ಏನೋ ಹುಡುಗ ಒಂದು ಮದುವೆ ಮಾಡೋಣ ಅಂತ ಇವಾಗ ನೋಡ್ತಾ ಇದ್ದೀನಿ. ಹೆಣ್ಣೆಲ್ಲೂ ಸೆಟ್ ಆಗ್ತಿಲ್ಲ. ಎಲ್ಲ ನೋಡಿ ಮಾಡೋಣ ಅಂತ ಆ ಹುಡುಗರ ಮಕ್ಕನಾದ್ರೂ ನೋಡೋಣ ಅಮ್ಮಂಗೆ ಆಗುತ್ತೆ. ಏನು ಮಾಡ್ತೀವಿ ಇವಾಗಿಂದ ಅಂಥ ಪರಿಸ್ಥಿತಿ ನೋಡಮ್ಮ. ಒಬ್ರಿಗೊಬ್ರೇ ಆಗಲ್ಲ ಅಯ್ಯಪ್ಪ. ನಾವು ಈಗ ಒಂದಾಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಅದು ಜಗಳ ಮಾಡ್ಕೊಂಬಂತ ಗಳಿಗೆ ಬಂದರೆ ಜಗಳ ಆಗ್ತವೆ, ಒಳ್ಳೆಯದು ಚೆನ್ನಾಗಿ ಹೊಂದಾಣಿಕೆಯಿಂದ ಇರ್ತೀವಿ ಎಂಬುದಂಥ ಗಳಿಗೆ ಇದ್ದರೆ ಹೊಂದಾಣಿಕೆಯಿಂದ ಇರ್ತಾರೆ. ಹಂಗೆ ಏನು ಮಾಡೋಕ್ಕಾಗಲ್ಲ, ಆಗಿದ್ದಾತು ಅಂತೇಳಿ ಸುಮ್ಮನೆ ಆಗ್ಬೇಕಷ್ಟೇ. ಹೋಗ್ತಾನೆ ಆಗ ಕಳ್ಳ ಎಲ್ಗಾನ ಕಳ್ಳ ನೋಡು ಹೋಗ್ತಾನೆ. ಕಳ್ಳ ಕಳ್ಳ ಒಟ್ಟು ಕಳ್ಳ ನನ್ನ ಮಗ ಕಣೆ. ಇವಳು ಅಲೇನೆ ಅಲ್ಗೂ ಇಲ್ಗೂ ಯಾತನ ಸಾಗಿಸ್ತಾ ಇರ್ತಾಳೆ. ಅವಳು ಸಿಂಧಿ ಕರ್ಕೊಂಡೋಗಿ ಇವಾಗ ಇವಾಗ ಅಂತ ಬುದ್ಧಿ ಕಲ್ತಾಳೆ. ಯಾಕಂದ್ರೆ ಅದನ್ನ ಕಳಿಸ್ತಿರ್ತಾಳೆ ಕಣೆ. ಸಿಮೆಂಟ್ ಎಲ್ಲನ ಪಾತ ಯೋಟಂತಂತಂದು ಹಾಕ್ತಿರ್ತಾನೆ. ಎಲ್ಲ ಒತ್ಕೊಂಬಂದ ನೆನ್ನೆ ಸಂಚಿಲನ ಇವಾಗ ಎಲ್ಗ ಹೋಗ್ತಾ ಇದ್ದಾನೆ. ಒಟ್ಟು ಕಳ್ಳನ ಮಗ ಬರೀ ಕಳ್ತನ ಮಾಡಕ್ಕೇನೆ ನೋಡ್ತಿರ್ತಾನೆ. ಕೈಲಾಗ್ದಿಲ್ಲ ನನ್ನ ಮಕ್ಕಳೇ, ಇಂಥ ನನ್ನ ಮಕ್ಕಳೇ ಕಳ್ತನ ಮಾಡೋದು, ಸೋಂಬೇರಿ ನನ್ನ ಮಕ್ಕಳು, ಕೈಲಾಗ್ದಿಲ್ಲ ನನ್ನ ಮಕ್ಕಳೇ, ದುಡಿಯೋಕ್ಕಾಗ್ದಿಲ್ಲ ನನ್ನ ಮಕ್ಕಳೇ ಕಳ್ತನ ಮಾಡೋದು. ದುಡಿಯೋಕ್ಕಾಗೋರು ಕಷ್ಟಪಟ್ಟು ದುಡಿಯೋರು ದುಡಿತಾರೆ. ಸಿಕ್ಕಾಕೊಂಡ್ರೆ ಯಾಕೆ ಬೇಕಪ್ಪ ಕಳ್ತನ ಮಾಡಿ, ಅದ್ರಷ್ಟು ಮರ್ಯಾದೆ ಹೋಗೋಷ್ಟು ಇನ್ಯಾವುದೂ ಇಲ್ಲ ಅಂತ ಹೇಳಿ ಕಳ್ತನ ಮಾಡಿ ಅಕ್ಕ ಹೋಗಲ್ಲ. ಎಲ್ಗ ಹೋಗ್ತಾನೆ ನೋಡಿ ಕಳ್ಳ. ಸಿಮೆಂಟಿನ ಚೀಲ ಹೊತ್ಕೊಂಬರಕ್ಕೆ ಹೋಗ್ತಾ ಇದ್ದಾನೆ. 350-400 ರೂಪಾಯಿ ಬೀಳುತ್ತೆ ಒಂದು ಮೂಟೆ. ಏಟು ಬೀಳುತ್ತಾ ಏನೋ ಹೊತ್ಕೊಂಬರೋದು. ಹೊತ್ಕೊಂಬಂದು ಚೆನ್ನಾಗಿ ದುಡ್ಡು ಮಾಡ್ಕೊಂಡವ್ರು ಇವಾಗ ಇವಾಗ ಚೆನ್ನಾಗಿ ಒಂದಿಟ್ಟು ದುಡ್ಡು ಹಾಕಿ ಅವಳು ಕೆಲ್ಸಕ್ಕೆ ಹೋಗ್ತಾಳಲ್ಲ, ಅದಕ್ಕೆ ಬೋಲ್ ದೌಲತ್ ಕಣಿ ಶಾಂತಮ್ಮ. ಮಾಡ್ಲಲ್ ಬಿಡು. ದೌಲತ್ ಮಾಡ್ದವರು ಮೆರ್ದವರು ಅಲ್ಲಿ ಎಷ್ಟು ಜನ ಹೋಗಿ ಅವ್ರು ನೋಡಿದ್ದೀನಿ. ಯಾವತ್ತು ದೌಲತ್ ಮಾಡ್ಕೊಂಡು ಮೆರ್ದಾಡ್ದವರು ಯಾವತ್ತೂ ಏನು ಅವರೇನು ಭಾಳ ಮಾಡಲ್ಲ. ಆ ಕ್ಷಣಕ್ಕೆ ಹಂಗಿರ್ತಾರೆ ಅಷ್ಟೇನೆ. ಆಮೇಲೆ ನೋಡು ಅವ್ರಿಗೆ ಹೆಂಗೆ ಆಗುತ್ತೆ ಅಂತ ಹೇಳಿ ಅವರು ಏನೋ ತಿಳ್ಕೊಬಿಟ್ಟವ್ರೆ. ಮೆರ್ದವ್ರು ಒಂದಿನ ಹೋಗ್ತಾರೆ. ಯಾರೇನೇನು ಶಾಶ್ವತವಾಗಿಲ್ಲ ಮೆರ್ದವ್ರು. ಯಪ್ಪ, ಇದ್ರದ್ದು ಬಲ್ಸಿಟ್ಟ ಮತ್ತು ಐಪಣ್ಣಿಂದಲ್ಲೇ ಬಲ್ಸಿಟ್ಟು ಅಂದ್ರೆ ಸಿಟ್ಟು. ಸಿಟ್ಟು ಅಯ್ಯಪ್ಪ. ಬಲ್ಸಿಟ್ಟು ಹೇಳಿರಿ ಹಂಗೇನೆ ಮಕ್ಕನೆಲ್ಲ ಹುಡುಗಟ್ಗೆ ಅಯ್ಯಪ್ಪ, ನಮ್ಮ ವರ್ಷಿತ ನಂಗೆ ಬಲ್ಸಿಟ್ಟಿನ ಕಣಮ್ಮ. ಆತನ ಹೇಳಿ ಸಾಕು ಹಂಗೇನೆ ಸಿಟ್ಟು ಮಾಡ್ಕೊಂತಾಳೆ ನೋಡಮ್ಮ. ಅವಳ ಸ್ನೇಹ ಬಂದಿರೋದಕ್ಕೆ ಆಲೇನೆ ಹೆಂಗೆ ಸಿಟ್ಟು ಮಾಡ್ಕೊಂಡವಳೆ. ನೋಡು, ನಾವು ಬರ್ತೀವಿ ಹಾಗೆ ಹಿಂಗೆ, ನಾನು ಇದ್ದೀನಿ, ಅವ್ರು ಯಾಕೆ ಬರಬೇಕು, ಬಿಡ್ಕಮಲ್ಲ ಅಂತಿದ್ದಲ್ಲ ಅಜ್ಜಿ. ಅವ ಯಾಕೆ ಬಿಡ್ಕೊಂಡೆ ಅಂತ ಹೇಳಿ ಹಂಗೆ ಹೆಂಗೆ ಸಿಟ್ಟು ಮಾಡ್ಕೊಂತಾಳೆ. ಬಂದಾಗಿಂದನೂ ಮಾತಾಡ್ಸೇ ಇಲ್ಲ, ಮಾತಾಡ್ಸಿದ್ರೆ ಡುಬು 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 ಅಂತಾಳೆ. ನಾನು ಯಾಕಪ್ಪ ಹಿಂಗೆ ಊದ್ಕೊಂಡವಳೆ, ಯಾಕ ಮಾತಾಡ್ಸಿರು ಮಾತಾಡಲ್ಲ ಅಂತ ನಾನು ಮಾತಾಡಿಸ್ತೀನಿ. ಅನಿಕೊಂಡಿರೋದು ಎದ್ದಿಲ್ಲ. ಏನು ದೌಲತ್ ನಮ್ಮ ಅತ್ತೆದು, ಯಪ್ಪ ಯಪ್ಪ ಯಪ್ಪ, ಸಖತ್ತು ದೌಲತ್ತು. ಯಾರು ನಮ್ಮ ಸಂಗೀತ ಹಂಗೆ ಬೈಕೊಂಬತ್ತೀಯ? ಇನ್ಯಾರು ನಮ್ಮ ಅತ್ತೆನ? ಹಾಂ, ಅದ ಚೆನ್ನಾಗಿಲ್ಲ, ಮನಿಕಂಡೈತೆ, ಎದ್ದಿಲ್ಲ ವರಯ ಮನಿಕಂಡೈತೆ. ಅಲ್ಲ, ಮೊನ್ನೆ ಸಹ ನಮ್ಮ ಅಯ್ಯಪ್ಪ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಬಾರಮ್ಮ ಅಂದರೆ, ಇಲ್ಲಪ್ಪ ನಾನು ಬರಲ್ಲ ಅಂತಂತು. ಇವಾಗ ಸುಮ್ಮ ಮನಿಕಣೈತೆ, ಸೆನಕಿಲ್ದಂಗೆ ಆಗೈತೆ, ಈಗ ಮನಿಕಣೈತೆ. ಈಗ ಬರ್ತಾ ಇದ್ದೀನಿ. ಸಂಗೀತ, ರಾಜನ ಆಸ್ಪತ್ರೆಗೆ ಕರ್ಕೊಂಡು ಹೋಗಮ್ಮ ಅನ್ನು, ಆಸ್ಪತ್ರೆಗೆ ಕರ್ಕೊಂಡು ಹೋಗು ಅನ್ನು. ನನ್ನ ಕೈಲಿ ಸುಸ್ತಾಗ್ತೈತೆ, ಯಾಕೆ ತಡ್ಕೊಂಬಕ್ಕಾಗ್ತಿಲ್ಲ, ಬಲ್ ಸುಸ್ತಾಗುತ್ತೆ, ಎದ್ದು ಕುಕ್ಕಮಕ್ಕಾಗಲ್ಲ, ಗಂಟ್ಲೆಲ್ಲ ಉರಿತೈತೆ, ಉಂಬಕ್ಕಾಗಲ್ಲ ಅಂತ ಹೇಳಿ ಈಗ ಹೇಳ್ತೈತೆ. ಅವಳು ರಾಜಿದು ಬೋಲ್ನಿಗ್ರು. ಅಬ್ಬ ಸುಮಾರು ಅದಾಳಲ್ಲ ಹೇಳು. ಬೋಲ್ನಿಗ್ರು ಅಂದ್ರೆ ನಿಗ್ರು. ಅಯ್ಯಪ್ಪ, ಇನ್ನು ಅವ್ರ ಮಗ ಸೊಸೆ ಚೆನ್ನಾಗಿ ದುಡ್ದು ಇನ್ನೂ ಒಂದಿಟ್ಟು ಚೆನ್ನಾಗಿ ನೋಡ್ಕೊಂಡಿದ್ರೆ ಇನ್ನೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ನೋಡಮ್ಮ, ಈಗಿನ ಜನಕ್ಕೆ ಏನು ಆಸೆ. ಹೇಳು, ಬೋಲುಗಳು ಹೇಳಲ್ಲ ಕಣಮ್ಮ ತಾಯಿ, ಏನೇ ಅಂದ್ರೂ. ಅಯ್ಯಪ್ಪ, ಸಹಿಸ್ಕೊಂಬ ಅಂತಾಳಲ್ಲ ಅವಳು. ಅಂತಾರೆ ನಾವು ಒಂದು ಪಟ್ಟು ಕರಿಬೇಕು. ಇಲ್ಲಾಂದ್ರೆ ಸುಮ್ಮನೆ ಬಿಡ್ಬೇಕು, ಕರಿಯಕ್ಕೆ ಹೋಗ್ಬಾರ್ದು, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಒಂದು ಪಟ್ಟು ನೋಡ್ಕೊಂಡ್ರ ಇನ್ನು ಇನ್ನೊಂದು ಪಟ್ಟು ಕರ್ಕೊಂಡು ಹೋಗಕ್ಕೆ ಹೋಗಬಾರ್ದು. ನೋಡಿ, ಕರೆದ್ರು ಹೋಗಿಲ್ಲ ಅಂದಮೇಲೆ ಎಂಥ ದೌಲತ್ತು ಇರಬೇಡ. ವಯಸ್ಸಾದ್ಮೇಲೆ ನಿಗ್ರು ಮಾಡಬಾರ್ದು. ಸುಮ್ಮನೆ ಹೋಗಿ ಕರೀತಾರೆ, ಹೋಗಿ ತೋರಿಸ್ಕೋಬೇಕು, ಮಕ್ಳು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು. ಏಟಾನ ನಿಗ್ರು ಮಾಡಕ್ಕೆ ಹೋದ್ರೆ ಹಿಂಗೆ ಮತ್ತೆ ಆಗೋದು. ಅದೇ ಮತ್ತೆ ನಾವು ಅವ್ರಿಗೂ ಅವರಪ್ಪ ಅಮ್ಮ ಅಂದರೆ ಬಲವ ಆಸೆ. ಅಮ್ಮಯ್ಯ ಬಿಡು, ನಮ್ಮಮ್ಮ ಹೆಂಗಂದ್ರೆ ಎತ್ತು ಒತ್ತು ಸಾಕೈತೆ, ಸನಕ್ಕಿಲ್ಲ ಅಂತ ಹೇಳಿ ಅವತ್ತು ಕಾಲು ನೋಯ್ತವೆ ಅಂಬ, ಬಾರಮ್ಮ ಹೋಗೋಣ ಅಂತ ಹೇಳಿ ಕರೆದ್ರು, ಇಲ್ಲಪ್ಪ ನಾನು ಬರಲ್ಲ ಅಂತ ಅಂಬದೆಯ. ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತಲ್ಲ, ನಾನು ಹಿಂಗಂದ್ರೆ ಕರೀತಾರಲ್ಲ, ನಡಿಯಪ್ಪ ಬೋತಿನದೆಲ್ಲ ಹೋಗೋಣ ಅಂತ ಹೇಳಿ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ತೋರಿಸ್ಕೊಂಡು ಬಂದಿದ್ರೆ ತೋರ್ಸಾರು. ಇಲ್ಲದ ನಿಗ್ರು ಮಾಡುತ್ತೆ, ಇಲ್ಲದ ನಿಗ್ರು ಮಾಡುತ್ತೆ. ನನಗೆ ಹಂಗೆ ಸಿಟ್ಟಲ್ಲೇ ಬಂತು ಹೋಗತ್ತ. ಸಖತ್ತು ಸಿಟ್ಟು ಬರ್ತೈತೆ ನನಗೆ, ನೆನೆಸ್ಕೊಂಡ್ರೆ ಮೈ ಮೈಯೆಲ್ಲ ಉರಿತೈತಿ. ಬಿಡು, ಬರಲಿಲ್ಲ ಅಂದಮೇಲೆ ಕೈ ಬಿಟ್ಟಾಕ ಸುಮ್ಮನಾಗ್ಬೇಕು. ಅವಳು ಬೋಲ್ ನಿಗ್ರೈತೆ ಹೇಳು. ಈಗ ನೋಡ್ಕೆಂಬ ಸಣ್ಣ ಮಗ, ನಾನು ಯಾಕೆ ನೋಡ್ಕೆಂಬ್ಲಿಲ್ಲ ಅಂದ್ರೂ ನೀ ಯೋಟ ಆಸೆ ಅವನ ಮೇಲೆ. ಸುಮ್ಕಿರು, ಹಂಗಾರ ಮಾಡ್ಕೆಂಬ. ಕರ್ಕೊಂಡು ಹೋಗ್ಬೇಕಣಮ್ಮ, ಅವ್ರು ಯೋಟಾನ ಅಂಬ್ಲಿ, ಅವ್ರು ಯೋಟಾನ ಮಾಡಲಿ. ನಾವು ಕರ್ಕೊಂಡು ಹೋಗೋದಂತೆ ನಮ್ಮ ಕರ್ತವ್ಯ ಏನೈತೆ ಅದನ್ನ ಮಾಡ್ಬೇಕು. ದೇವ್ರು ನಮ್ಗೆ ಹಂಗೆ ಮಾಡಿರಿ ಅಂತ ತನ್ನ ಕಣಮ್ಮ. ಇಲ್ಲಾಂದರೆ ಅವ್ರು ಮಾಡ್ಯಾರಂತ ನಾವು ಮಾಡಿದ್ರೆ ಸರಿ ಆಗಲ್ಲ. ನಮಗೆ ದೇವ್ರು ಕೊಡ್ತಾನೆ, ಕೊಡೋಣ ಎಲ್ಲೋ ಕೊಡ್ತಾನೆ, ನಾವು ಚೆನ್ನಾಗಿರ್ಬೇಕಷ್ಟೇ. ನೀನು ನೋಡಮ್ಮ ಹೆಂಗೆ ಹೇಳ್ತೀನಿ, ನೀನು ಬುದ್ಧಿಲ್ ತಗ. ನನಗೇನೋ ಸರ್ ಬರಲ್ಲಮ್ಮ, ಅವತ್ತೆ ಎಷ್ಟು ನಾನು ನಾಯಪ್ಪ ಹೋಗಿ ಇಬ್ರು ಕರೆದ್ರು ಬರಲ್ಲ ಅಂತ ಅಂದಮೇಲೆ ನಮ್ಗೆ ಎಷ್ಟು ಹೊಟ್ಟೆ ಉರಿಯಾಕಿಲ್ಲ, ಎಷ್ಟು ಬೇಜಾರಾಗಕ್ಕಿಲ್ಲ. ನಾನಂತೂ ನೋಡಲ್ಲಮ್ಮ ಯಮ್ಮನ್ನ. ನಾನು ನಮ್ಮ ಹೆಣ್ಮಕ್ಳಿಗೆ ಯಾರಿಗೂ ಅತ್ತೆ ಮಾಮನ್ ನೋಡ್ಕೋಬೇಡ್ರಿ, ಅತ್ತೆ ಮಾಮಗೆ ನೀವು ಬೇರೆ ಇಕ್ರಿ, ಹಂಗೆ ಹಿಂಗೆ ಅಂತ ನಾನು ಯಾವ ಹೆಣ್ಮಕ್ಳಿಗೆ, ನನ್ನ ನಾಲ್ಕು ಜನ ಹೆಣ್ಮಕ್ಳಿಗೂ ನಾನು ಹೇಳ್ಕೊಟ್ಟಿಲ್ಲ. ಅತ್ತೆ ಮಾಮನೆಲ್ಲ ನೋಡ್ಕೊಂಡು ಮನೆಯಾಗೆ ಅವ್ರು ಎಲ್ಲಿಗೆ ಹೋಗ್ತಾರೆ, ನಿಮ್ಮನ್ನೇ ನಂಬ್ಕೊಂಡು ಬಂದಿರ್ತಾರೆ, ಅವ್ರು ನೋಡ್ಕೊಂಡ್ರೆ ನಿಮ್ಗೊಂದು ತುತ್ತನ್ನ ಮುಂದೆ ನಿಮ್ಗೆ ಒಳ್ಳೇದಾಗುತ್ತೆ. ನೋಡ್ಕೋಬೇಕು ವಯಸ್ಸಾದವ್ರನ್ನ, ನೋಡ್ಕೊಂಡ್ರೆ ಒಳ್ಳೇದು ಅಂತೇಳಿ ನನ್ನ ಮಕ್ಕಳಿಗೆಲ್ಲ ಇಂಥ ಮಾತುಗಳನ್ನ ಹೇಳ್ತೀನಿ ಹೊರತು ನಾನು ಯಾವತ್ತೂ ಅತ್ತೆ ಮಾಮನ್ ನೋಡ್ಕೋಬೇಡ್ರಿ ಅಂತ ಯಾವತ್ತೂ ಹೇಳಲ್ಲ ನಾನು. ಯಾರೇ ಆಗಲಿ ಹೆಣ್ಮಕ್ಳು ಇರೋ ಅಂಥವ್ರು ಇಂಥ ಮಾತುಗಳು ಹೇಳಬೇಕು. ಅವರು ಇವಾಗ ಮಗ ಅಂತ ಸಾಕಿರ್ತಾರೆ, ಸೊಸೆನ ಅವರು ತುಂಬ ಇಷ್ಟಪಡ್ತಾರೆ. ಅದಕ್ಕೇನೆ ಏನೋ ಇಷ್ಟಪಡಲಿಲ್ಲ ಅಂದ್ರೂ, ಅವರು ಆಸೆ ಇಲ್ಲ ಅಂದ್ರೂ ಅವ್ರು ಎಷ್ಟಾದರೂ ಮಾಡಲಿ, ನಮ್ಮ ಕರ್ತವ್ಯ ಏನೈತೆ ನಾವು ಮಾಡಿದ್ರೆ ದೇವ್ರ ಮುಂದೆ ನಮಗೆ ದೇವ್ರ ಆಣೆಗೂ ಯಾವತ್ತೂ ಕೈ ಬಿಡಲ್ಲ. ಮುಂದೊಂದಲ್ಲ ಒಂದಿನ ಯಾವುದ್ರಾಗೆ ಆಗಲಿ ಕೈ ಹಿಡ್ದೇ ಹಿಡಿತಾನೆ. ನಾವಂತೂ ನಮ್ಮ ಕರ್ತವ್ಯ ಏನೈತೆ ಅದನ್ನು ಮಾಡಲೇಬೇಕು.
ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.